ನಮಸ್ಕಾರ. ಶಿವರಾಮ ಪಡಿಕ್ಕಲ್ ಅವರನ್ನು ಮುಖ್ಯವಾಗಿ ಅನುವಾದಕರು ಅಂತ ಹೇಳಿ ಗುರುತಿಸಲಾಗ್ತದೆ. ಒಟ್ಟು ಎಂಟು ಪುಸ್ತಕಗಳನ್ನು ಬರೆದಿದ್ದಾರಂತೆ ಅವರು, ಬರೆದಿದ್ದಾರಂತೆ. ಯಾಕೆಂದರೆ ಒಂದು ಪುಸ್ತಕಕ್ಕೆ ಪ್ರಶಸ್ತಿ ಬಂದಿರೋದ್ರಿಂದ ಅದ್ರ ಹೆಸರು ಗೊತ್ತಾಗ್ತಾಯಿದೆ ಹೊರತು ಉಳಿದ ಏಳು ಪುಸ್ತಕಗಳು ಯಾವುವು ಅಂತ ಗೊತ್ತಾಗಲಿಲ್ಲ ನನಗೆ. ಎಲ್ಲೂ ಗೂಗಲಲ್ಲೂ ಇವ್ರ ಬಗ್ಗೆ ಏನೂ ವಿವರಗಳಿಲ್ಲ. ಅಕಾಡೆಮಿ ಏರ್ಪಡಿಸಿದ್ದ ಒಂದು ಸರಣಿ ಭಾಷಣ ಸ್ಪರ್ಧೆಯಲ್ಲಿ ಮಾತಾಡ್ತಾ ಇದ್ದಂತಹ ಒಬ್ಬ ಭಾಷಣಕಾರರು ಸಮಯದ ಅಭಾವ ಅಂತ ಹೇಳಿಬಿಟ್ಟು ಒಂದು ಪುಸ್ತಕದ ಹೆಸರನ್ನು ಹೇಳ್ತಾರೆ ಹೇಳ್ತಾರೆ ಮಿಕ್ಕಿದ ಪುಸ್ತಕದ ಹೆಸರನ್ನು ಹೇಳೋಲ್ಲ. ಮತ್ತು ಎಲ್ಲೂ ಕೂಡ ಯಾವ ಸಾಮಾಜಿಕ ಜಾಲತಾಣದಲ್ಲೂ ಸಿಗಲಿಲ್ವಾಗಿ ನನಗೆ ಸಿಕ್ಕಿರೋಷ್ಟು ಮಾಹಿತಿಯನ್ನು ನಾನು ಅದನ್ನು ಹೇಳ್ತೇನೆ. ಅಕಸ್ಮಾತ್ ಸಿಕ್ಕಿದ್ರೆ ನೋಡೋಣ, ಬೇಕಾದರೆ ಇನ್ನೊಂದು ವೀಡಿಯೋ ಮಾಡಬಹುದು ಅಂತ ಅಂದ್ಕೊಳ್ತೀನಿ. ಇದು ಸಿಲೆಬಸ್ಸಲ್ಲಿ ಹೆಸರಿರೋದ್ರಿಂದ ಮಾಡಬೇಕಾಗಿದೆ ಹೊರತು ಇವರು ಅಷ್ಟೊಂದು ಮುಖ್ಯರು ಅಂತ ಹೇಳಿ ಇವ್ರ ಬಗ್ಗೆ ನನಗೆ ತಿಳ್ಕೊಂಡಾಗ ಅನ್ನಿಸ್ಲಿಲ್ಲ. ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಹುಟ್ಟಿದವರು, ಕಾಸರಗೋಡಿನ ಕುಂಬಳೆ ಎನ್ನುವಂತಹ ಊರಿನಲ್ಲಿ ಹುಟ್ಟಿದವರು. ಕಾಸರಗೋಡು ಪೂರ್ತಿ ಕರ್ನ್ ಕನ್ನಡದ ಪ್ರದೇಶ. ಅದರಿಂದ ಅಲ್ಲಿರೋರಿಗೆ ಕನ್ನಡ ನಾಡು ನುಡಿಯ ಬಗ್ಗೆ ಸ್ವಾಭಿಮಾನ, ಅಭಿಮಾನ ಇವೆಲ್ಲ ತುಂಬ ಸಹಜ. ಕಯ್ಯಾರ ಕಿಞ್ಞಣ್ಣ ರೈ ಅಲ್ಲಿಂದ ಹಿನ್ನೆಲೆ ಇದೆ. ಕೇವಲ ಶುದ್ಧ ರಾಜಕೀಯದ ಹಿನ್ನೆಲೆಯಲ್ಲಿ ಕಾಸರಗೋಡು ಕರ್ನಾಟಕಕ್ಕೆ ಸೇರಲಿಲ್ಲ ಅಷ್ಟೇ ಹೊರತು ಇನ್ಯಾವ ಕಾರಣವೂ ಇಲ್ಲ ಅದಕ್ಕೆ. ಇವರಿಗೆ ಕನ್ನಡ ಮತ್ತು ಅನ್ಯ ಭಾಷೆಗಳ ಸಾಂಸ್ಕೃತಿಕ ಸಾಂಸ್ಕೃತಿಕ ಸಂಬಂಧದ ಬಗ್ಗೆ ಅತ್ಯಂತ ಕಾಳಜಿ ಇರುವ ಹಾಗೆ ಕಾಣಿಸುತ್ತೆ. ಶಿವರಾಮ್ ಭಟ್ಟ ಅಂತ ಇವರ ತಂದೆಯ ಹೆಸರು, ಕಾವೇರಿ ಅಂತ ಹೇಳಿ ಇವರ ತಾಯಿಯ ಹೆಸರು. ಹೈದರಾಬಾದ್ ಉಸ್ಮಾನಿಯಾ ವಿಶ್ವವಿದ್ಯಾನಿಲಯದಲ್ಲಿ ಭಾಷಾ ನಿಕಾಯ ಅಂತೊಂದಿದೆ. ಅಲ್ಲಿ ಒಂದಷ್ಟು ದಿವಸ ಕೆಲಸ ಮಾಡಿ ಅಲ್ಲಿಯೂ ಅನೇಕ ಭಾಷಾಂತರ ಕೆಲಸಗಳನ್ನು ಮಾಡಿದ್ದಾರೆ ಅಂತ ತಿಳಿದು ಬರ್ತದೆ. ಉಳಿದಂತೆ ಮಂಗಳೂರು, ಮೈಸೂರು, ಬೆಂಗಳೂರು ಇಲ್ಲಿ ಅವರು ಅಧ್ಯಯನವನ್ನು ಮಾಡಿದರು ಮತ್ತು ಅಧ್ಯಯನ ಮತ್ತು ಅಧ್ಯಾಪನ ಅಲ್ಲಿಯ ಕೆಲಸವನ್ನು ಕೂಡ ಮಾಡಿದರು. ಹದಿನಾರು ವಿದ್ಯಾರ್ಥಿಗಳಿಗೆ ಪಿ ಎಚ್ ಡಿ ಮಾಡೋದಕ್ಕೆ ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಇಪ್ಪತ್ತೆಂಟು ವಿದ್ಯಾರ್ಥಿಗಳಿಗೆ ಎಂ ಫಿಲ್ ಮಾಡೋದಕ್ಕೆ ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಅದರಲ್ಲಿ ನಾಲ್ಕು ಸಂಶೋಧನೆಗಳನ್ನು ಇವರೇ ಪ್ರಕಟಿಸಿದ್ದಾರೆ ಅಂತಷ್ಟು ವಿಷಯ ತಿಳಿಯುತ್ತೆ. ಮತ್ತು ಅವರ ಲೇಖನಗಳ ಸಂಖ್ಯೆ ತುಂಬ ಜಾಸ್ತಿ ಇದೆ. ನೂರ ಹತ್ತಕ್ಕಿಂತ ಹೆಚ್ಚು ರಾಷ್ಟ್ರಮಟ್ಟದ ಲೇಖನಗಳು ಮತ್ತು ಹದಿನಾಲ್ಕಕ್ಕಿಂತ ಹೆಚ್ಚು ಅಂತಾರಾಷ್ಟ್ರೀಯ ಮಟ್ಟದ ಲೇಖನ ಲೇಖನಗಳು ಈ ಇವು ಇವರಿಂದ ಪ್ರಕಟ ಆಗಿವೆ ಅಂತ ಅವನ್ನೆಲ್ಲ ಸಂಗ್ರಹ ಮಾಡಿ ಪುಸ್ತಕ ಮಾಡಿ ಇವು ಯಾವುದನ್ನು ಮಾಡಿದ ಹಾಗೆ ಕಾಣಿಸ್ಲಿಲ್ಲ. ಇಂಗ್ಲೀಷ್ ಮತ್ತು ತೆಲುಗು ಮೇಲೆ ಅವರಿಗೆ ಪ್ರಭುತ್ವ ಹೆಚ್ಚು ಕನ್ನಡದ ಜೊತೆಗೆ. ಅಪರೂಪದ ವ್ಯಕ್ತಿತ್ವ ಅವರದ್ದು ಅಂತ ಹೇಳ್ತಾರೆ. ವಿದ್ಯಾರ್ಥಿ ವತ್ಸಲರು ಅಂತ ಹೇಳ್ತಾರೆ. ಭಾಷಾಂತರದ ಬಗ್ಗೆ ಒಲವು ಹೊಂದಿರೋದ್ರಿಂದ ಆಧುನಿಕ ಕನ್ನಡ ಸಾಹಿತ್ಯ ಮತ್ತು ಸಂಸ್ಕೃತಿಯ ಭಾಷಿಕ ಕೊಂಡಿಗಳನ್ನು ಬೆಸೆಯುವುದರಲ್ಲಿ ಅವರಿಗೆ ತುಂಬ ಕಾಳಜಿ ಇತ್ತು ಅಂತನ್ನುವುದು ಅವರ ಬಗ್ಗೆ ಬರೆಯುವಂತಹ ವಿಮರ್ಶೆ.
ಬಹಳ ಬರೆದಿಲ್ಲ, ಆದರೆ ಬರೆದಿದ್ದೆಲ್ಲ ಗಟ್ಟಿ ಕಾಳು. ಅದೊಂದು ನಮ್ಮದು ಒಂಥರ ಕ್ಲೀಶೆ ಆಗಿ ಹೋಗ್ಬಿಟ್ಟಿದೆ ಆಗಲೇ. ಹೆಚ್ಚು ಚದುರಂಗರ ಬಗ್ಗೆ ಈ ಮಾತನ್ನು ಹೇಳ್ತಾರೆ, ಅವರು ಹೆಚ್ಚು ಬರೀಲಿಲ್ಲ, ಬರೆದಿದ್ದೇ ನಾಲ್ಕು ಕಾದಂಬರಿ, ಒಂದಷ್ಟು ಕತೆಗಳು, ಅವೆಲ್ಲ ಸಮಗ್ರ ಬಂದ್ಬಿಟ್ಟಿವೆ. ಅಲ್ಲಿಗೆ ಅವ್ರ ಹೆಸರಿಗೆ ಐದೇ ಪುಸ್ತಕ. ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು ಅನ್ನೋದೊಂದು ಬಿಟ್ಟರೆ, ಮತ್ತು ಒಂದಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ ವೈಶಾಖಕ್ಕೆ, ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ ಅಂಥೇಳಿ ಅದೇ ಅದೇ ಮಾತು. ಅವಾಗ ನಾವೇನು ಹೇಳ್ತೀವಿ ಅಂದರೆ ಬರೆದಿದ್ದೆಲ್ಲ ಗಟ್ಟಿ ಕಾಳು ಅಂತ ಹೇಳ್ತೀವಿ. ಅನಕರು ನೂರಕ್ಕಿಂತ ಜಾಸ್ತಿ ಬರೆದ್ರು, ಗಟ್ಟಿ ಕಾಳಲ್ವೇ ಅವು? ಫಲ ವಸ್ತುವನ್ನು ಬಿಟ್ಟು ಹೇಳಿ ಮಾತಾಡೋದಾದರೆ. ಆದ್ದರಿಂದ ಇವ್ರ ಬಗ್ಗೆ ಈ ಮಾತನ್ನು ಭಾಷಣಕಾರರು ಉಪಯೋಗಿಸಿದ್ರು, ಅದಕ್ಕೆ ಕ್ಲೀಶೆ ಅನ್ನಿಸ್ತು ನನಗೆ. ಎಲ್ಲ ಏನೇನು ಬರೆದೇ ನಂಗೆ ಗೊತ್ತಾದರೆ ತಾನೇ ಆಮೇಲೆ ನಾವು ಗಟ್ಟಿ ಕಾಳು ಅನ್ನೋದು, ಅದನ್ನಾರು ಅವರು ಹೇಳ್ಬೋದಿತ್ತು ಅಂತ ಅನ್ನಿಸ್ತು, ಅವರು ಹೇಳಲಿಲ್ಲ. ಹಾಗಾಗಿ ನನಗೂ ಕೂಡ ತಿಳಿತಾ ಇಲ್ಲ ಯಾವ ಕಡೆಯಿಂದನೂ ಕೂಡ. ಎಂಟಕ್ಕಿಂತ ಹೆಚ್ಚು ಕೃತಿಗಳನ್ನು ಅವರು ಬರೆದಿಲ್ಲ ಅಂತ ಹೇಳ್ತಾರೆ. ಮೂವತ್ತ್ಮೂರು ವರ್ಷಕ್ಕಿಂತ ಹೆಚ್ಚಿನ ಕಾಲ ಅಧ್ಯಾಪಕ ವೃದ್ಧಿಯನ್ನು ವೃತ್ತಿಯನ್ನು ಅವರು ಮಾಡಿದ್ರು. ಮತ್ತು ವಿದ್ಯಾರ್ಥಿಗಳು, ವಿದ್ಯಾರ್ಥಿ ಮಿತ್ರರು, ಪ್ರಾಧ್ಯಾಪಕರು, ಸಂಶೋಧಕರು ಹೊಸ ರೀತಿಯ ಆಲೋಚನೆಗಳನ್ನು ಇವರು ಹೊಂದಿದ್ದರು ಅಂತನ್ನುವುದು ಒಂದು ವಿಶೇಷವಾದ ವಿಷಯ. ತಮ್ಮ ಕೃತಿಗಳಿಗಿಂತ ಅವರಿಗೆ ತಮ್ಮಿಂದ ಕಲಿತಂತಹ ವಿದ್ಯಾರ್ಥಿಗಳ ಬಗ್ಗೆ ಹೆಚ್ಚು ಕಾಳಜಿ ಇತ್ತು ಅಂತ ತೋರುತ್ತೆ ಅಂತ. ಮತ್ತು ಅವರ ಒಂದು ಪುಸ್ತಕದ ಬಗ್ಗೆ ಮಾತಾಡ್ತಾರೆ, ಒಂದು ಪುಸ್ತಕದ ಬಗ್ಗೆನಾರು ಮಾತಾಡ್ತೀನಿ ಅಂತ. ನನಗೆ ಅದಕ್ಕಿಂತ ಹೆಚ್ಚಾಗಿ ಪಟ್ಟಿ ಕೊಟ್ಟಿದ್ರೆ ಚೆನ್ನಿತ್ತು ವಿದ್ಯಾರ್ಥಿಗಳ ಪರಿ ಪರೀಕ್ಷೆಗೆ ಹೋಗೋರ ದೃಷ್ಟಿಯಿಂದ. ಕನ್ನಡ ನಾಡು ನುಡಿಯ ರೂಪಕ ಅನ್ನುವುದು ಅವರು ಭಾಳ ಪ್ರಸಿದ್ಧವಾದ ಪುಸ್ತಕ ಅಂತೆ. ಅದಕ್ಕೆ ಬಿ ಎಚ್ ಶ್ರೀಧರ ಪ್ರಶಸ್ತಿ ಬಂದಿದೆ. ಗೂಗಲಲ್ಲಿ ಏನು ಸಿಗುತ್ತೆ ಅಂದರೆ ಬಿ ಎಚ್ ಶ್ರೀಧರ ಪ್ರಶಸ್ತಿಯನ್ನು ಪಡೆದಂತಹ ಲೇಖಕರ ಪಟ್ಟಿ ಅಂದ್ಬಿಟ್ಟು ಶಿವರಾಮ ಪಡಿಕ್ಕಲ್ ಹೆಸರು ಮೊದಲಿದೆ, ಮತ್ತು ಬೇರೆ ಎಷ್ಟೊಂದು ಜನರ ಹೆಸರಿದೆ. ಇದೊಂದೇ ನಂಗೆ ಸಿಕ್ಕಿದ್ದು ಗೂಗಲಲ್ಲಿ, ಇನ್ಯಾವುದೂ ಸಿಗಲಿಲ್ಲ ನನಗೆ. ಮತ್ತಿದು ಅವರು ಅನುವಾದ ಮಾಡಿದ್ದಾರೆ, ಮುಂದೆ ಹೇಳ್ತೀನಲ್ಲ, ಅದ್ರ ಬಗ್ಗೆ ಹೆಚ್ಚು ಕಂಡು ಬರುತ್ತೆ, ಅದ್ರ ಬಗ್ಗೆನೇ ನಾನು ಮಾತಾಡಬಹುದಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಇದು ಮೈಸೂರು ವಿಶ್ವವಿದ್ಯಾನಿಲಯ ಇದನ್ನು ಪ್ರಕಟಿಸಿದೆ, ಕನ್ನಡ ನಾಡು ನುಡಿಯ ರೂಪಕ ಅಂತ ಹೇಳಿ. ಮತ್ತು ಇದರಲ್ಲಿ ಆಧುನಿಕತೆಗಿಂತ ಹೆಚ್ಚಾಗಿ ರಾಷ್ಟ್ರಪ್ರೇಮದ ಬಗ್ಗೆ ಹೆಚ್ಚಿನ ಒಲವು ಕಂಡುಬರುತ್ತೆ ಅಂತ. ಯಾವಾಗಲೂ ಅಷ್ಟೇ ಕಾಸರಗೋಡಲ್ಲಿರೋರಿಗೆ ಕೈಯಣ್ಣಕ್ಕಿಯರ್ನ ಕೈಯಾರಕ್ಕಿಯಣ್ಣರ ಬೆಂಕಿ ಬಿದ್ದಿದೆ ಮನೆಗೆ ಓ ಬೇಗ ಬನ್ನಿ ಅಂತ ಬರೆದರು. ಅಂದರೆ ಕಾಸರಗೋಡು ಕರ್ನಾಟಕದಿಂದ ಬೇರೆ ಆಗೋಯ್ತು, ಕೇರಳ ಯಾವಾಗಲೂ ಅಷ್ಟೇ ಬೇರೆ ರಾಜ್ಯಕ್ಕೆ ಹೋದರೆ ಅಲ್ಲಿಯ ಭಾಷೆಯ ಮೇಲುಗೈ ಆಗೇ ಆಗುತ್ತೆ. ಅದು ಕಂಪಲ್ಸರಿ ಮಾಡೋದು, ಸ್ಕೂಲ್ನಲ್ಲಿ ಕಂಪಲ್ಸರಿ ಮಾಡೋದು, ಅದು ಇದು ನೂರೆಂಟು ಪ್ರಾಬ್ಲಮ್ ಇದ್ದೇ ಇರುತ್ತೆ. ಎಲ್ಲ ರಾಜ್ಯಗಳಲ್ಲೂ ಅದೇ ಪ್ರಾಬ್ಲಮ್ಮು. ಈಗ ಕರ್ನಾಟಕದಲ್ಲಿ ಕನ್ನಡ ಕಲಿಯಲ್ಲ ಅಂತ ಅನ್ಯ ಭಾಷಿಕರು ಯಾಕೆ ಹೇಳ್ತಾರೆ ಅಂದರೆ, ಅವ್ರು ಹುಟ್ಟಿನಿಂದ ಕಲ್ತಿಲ್ದಲೆ ಈಗ ಇದ್ದಕ್ಕಿದ್ದಾಗೆ ಸ್ಕೂಲ್ನಲ್ಲಿ ಕಂಪಲ್ಸರಿ ಅಂದರೆ ವಿದ್ಯಾರ್ಥಿಗಳು ಪಾಡು ಪಡೋದನ್ನು ನೋಡಿ ಕನ್ನಡವನ್ನೇ ಕೆಳಕ್ಕೆ ಎಳೆಯಲಾಯಿತು. ಕನ್ನಡವನ್ನೇ ಎಳೆದು ಹೈ ಜಂಪ್ ಮಾಡೋರಿಗೆ ಲೆವೆಲ್ ಹೆಚ್ಚಿಸ್ತಾ ಹೋಗ್ತಾರೆ, ಪರಿ first round, second round, third round ಅಂತ ಹೈ ಜಂಪ್ ಮಾಡೋರಿಗೆ ಎತ್ತರನ ಹೆಚ್ಚಿಸ್ತಾ ಹೋಗ್ತಾರೆ. ಇಲ್ಲೇನಾಗಿದೆ ಅಂತಂದರೆ ಕನ್ನಡಕ್ಕೆ ಹೈ ಜಂಪ್ ಮಾಡೋರಿಗೆ ಯೋಗ್ಯತೆ ಇಲ್ಲ, ಜಂಪ್ ಮಾಡೋ ಯೋಗ್ಯತೆ ಇಲ್ಲದೆ ಇರೋವಂಥ ಕುಸ್ ಮಸ್ತು ಕ್ರೀಡಾಳುಗಳನ್ನು ಇಟ್ಕೊಂಡು, ಸ್ಪರ್ಧಾಳುಗಳನ್ನು ಇಟ್ಕೊಂಡು ಆ ಲೆವೆಲ್ನೇ ಕೆಳಕ್ಕಿಳಿಸ್ತಾ ಬರೋದು. ಇವ್ರಿಗೆ ಜಂಪ್ ಮಾಡೋಕ್ಕಲ್ವ, ಯಾರೂ ಜಂಪೇ ಮಾಡೋಲ್ಲ ಆಮೇಲೆ ಅಂತ ಹೇಳಿ ಲೆವೆಲ್ನ ಇಳಿಸಿ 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 ಕನ್ನಡದ ಮಟ್ಟವನ್ನು ಇಳಿಸಲಾಗಿದೆ ಕರ್ನಾಟಕದಲ್ಲಿ ಸದ್ಯಕ್ಕೆ. ಹಾಗಾಗತ್ತೆ. ಆದ್ದರಿಂದ ಇದು ಹೊರಗಡೆ ಇರೋರಿಗೆ ಅದು, ಅದರಲ್ಲೂ ಕಾಸರಗೋಡಿನವರು ಭಾಳ ಕನ್ನಡ ಪ್ರೇಮಿಗಳು. ಅಷ್ಟು ವರ್ಷದಿಂದ ಅವರು ಕನ್ನಡವನ್ನು ಉಳಿಸ್ಕೊಂಡಿದ್ದಾರೆ ಅಂದರೆ ಸಾಕು ಅದಕ್ಕೆ. ಮತ್ತು ಕೇರಳ ರಾಜ್ಯದ ಸಹಕಾರ ಕೂಡ ಇದ್ದಿತು, ಇದ್ದಿಲ್ದಲೇ ಹಾಗೆ ಇರೋಕ್ಕೆ ಸಾಧ್ಯ ಆಗೋದಿಲ್ಲ. ಆಮೇಲೆ ಮೊದಲ ಕಾದಂಬರಿಗಳು, ಇದು ಮೊದಲ ಕಾ ಇದು ಅವರ ಇದು ಆಧುನಿಕತೆ ಬಗ್ಗೆ ಮಾತಾಡ್ತಾ ಇದ್ದೆ. ಬಿ ಎಚ್ ಶ್ರೀಧರ ಪ್ರಶಸ್ತಿ ಬಂದಿರುವಂತಹ ಈ ಪುಸ್ತಕ ಇದೆಯಲ್ಲ, ಇದು ಇದನ್ನು ವಿವೇಕ್ ರೈ ಮುನ್ನುಡಿ ಬರೆದು ತುಂಬ ಹೊಗಳಿದ್ದಾರೆ ಅಂತ ಹೇಳಿ ಅಲ್ಲಿ ವಿಷಯ ಬಂತು. ಇದಲ್ದಲೇ ಇವರು ಮಾಡಿರೋ ಇನ್ನೊಂದು ಮಹತ್ವದ ಕೆಲಸ, ಇವು ಅಕಸ್ಮಾತ್ ಇವ್ರ ಬಗ್ಗೆ ಪ್ರಶ್ನೆ ಬಂದರೆ ಇದೊಂದೇ ಬರ್ಬೋದು, ಕನ್ನಡ ನಾಡು ನುಡಿಯ ರೂಪಕ ಬಿ ಎಚ್ ಶ್ರೀಧರ ಪ್ರಶಸ್ತಿ. ಅದು ಬಿಟ್ಟರೆ ಇವರು ಏನು ಮಾಡಿದ್ದಾರೆ ಅಂದರೆ ಗುಲ್ವಾಡಿ ವೆಂಕಟರಾಯರ ಇಂದಿರಾಬಾಯಿಯನ್ನು ಅನುವಾದ ಮಾಡಿದ್ದಾರೆ. ಮೊಟ್ಟ ಮೊದಲ ಸಾಮಾಜಿಕ ಕಾದಂಬರಿ ಇಂದಿರಾಬಾಯಿ, ಅದನ್ನು ಇಂಗ್ಲೀಷ್ಗೆ ಅನುವಾದ ಮಾಡಿದ್ದಾರೆ. ಮತ್ತು ಸಾರಾ ಅಬೂಬಕರ್ ಅವರ ಚಂದ್ರಗಿರಿಯ ತೀರದಲ್ಲಿ, ಅದು ಅವರ ಮೊದಲನೇ ಕಾದಂಬರಿ, ಲಂಕೇಶ್ ಪತ್ರಿಕೆಯಲ್ಲಿ ಪ್ರಕಟ ಆಯಿತು. ಅಲ್ಲಿಂದಲೇ ಅವರಿಗೆ ಬೂಸ್ಟ್ ಸಿಕ್ಕಿದ್ದು ಸಾರಾ ಅಬೂಬಕರ್ಗೆ. ಬೂಸ್ಟ್ ಅಂದರೆ ಕುಡಿಯೋ ಬೂಸ್ಟ್ ಅಲ್ಲ, ಮೇಲಕ್ಕೆ ಮೇಲಕ್ಕೆ ಎತ್ತಲ್ ಲಂಕೇಶ್ ಅವರನ್ನು ಮೇಲಕ್ಕೆ ಎತ್ಬಿಟ್ರು ಕಾದಂಬರಿಯನ್ನು ಪ್ರಕಟಿಸುವ ಮೂಲಕ. ಈಗ ಚಂದ್ರಗಿರಿ ಚಂದ್ರಗಿರಿ ಪ್ರಕಾಶನ ಅಂತಲೇ ಮಾಡಿಕೊಂಡು ಸಾರಾ ಅಬೂಬಕರ್ ತಮ್ಮ ಕೃತಿಗಳನ್ನೆಲ್ಲ ಅಲ್ಲೇನೆ ಪ್ರಕಟಿಸಿದ್ರು. ಆಮೇಲೆ ಅವರು ಸಹನಾ, ವಜ್ರಗಳು, ಚಪ್ಪಲಿಗಳು ಇವೆಲ್ಲ ಬೇಕಾದಷ್ಟು ಪ್ರಸಿದ್ಧಿಯನ್ನು ಪಡೆದು ಅವ್ರಿಗೆ ದಾನಚಿಂತಾಮಣಿ ಪ್ರಶಸ್ತಿ ಕೂಡ ಬಂತು. ಈಗ ಕನ್ನಡಕ್ಕೆ ತಂದ ಲೇಖನಗಳಿದೆಯಲ್ಲ, ಇವರು ತಂದ ಕನ್ನಡಕ್ಕೆ ಅನುವಾದ ಮಾಡಿದಂತಹ ಲೇಖನಗಳು, ಬೇರೆ ಭಾಷೆಯಿಂದ ಕನ್ನಡಕ್ಕೆ ಅನುವಾದ ಮಾಡಿರುವ ಲೇಖನಗಳು, ಅದು ಎಲ್ಲ ಬೇರೆ ಬೇರೆ ಅನೇಕ ವಿಶ್ವವಿದ್ಯಾನಿಲಯಗಳಲ್ಲಿ ಪದವಿ ತರಗತಿಗಳಿಗೆ ಪಠ್ಯ ಆಗುತ್ತೆ ಅಂತ ನನಗೆ ಒಂದಾರೂ ನೆನಪಾಗಲಿಲ್ಲ. ಯಾವುದು ಅನುವಾದ, ನಾನು ಬೇಕಾದಷ್ಟು ಅನುವಾದಗಳನ್ನು ಪಾಠ ಮಾಡಿದ್ದೀನಿ ನನ್ನ ನಲವತ್ತು ವರ್ಷದ ಸರ್ವೀಸಲ್ಲಿ. ಬಟ್ ಶಿವರಾಮ್ ಪಡಿಕ್ಕಲ್ ಅವರು ಅನುವಾದ ಮಾಡಿರೋದು ಯಾವುದು ಕೂಡ ಪಠ್ಯ ಆಗಿದ್ದು ನನಗೆ ನೆನಪಿಲ್ಲ. ನನಗೆ ಗೊತ್ತಿಲ್ಲದಾಗ ಇರೋ ಕಡೆ ಪಠ್ಯ ಆಗಿರಬಹುದು. ಮತ್ತು ಇವರದ್ದು ಒಂದು ಒಂದು ಸಂಶೋಧನೆ ಮಾಡುವವ್ರಿಗಿರುವಂತಹ ಒಂದು ಪ್ರವೃತ್ತಿ ಏನು ಅಂತಂದರೆ ಅಡಿ ಟಿಪ್ಪಣಿಗಳನ್ನು ಕೊಡೋದು. ಅಂದರೆ ಹೆಚ್ಚು ಹೆಚ್ಚು ನಾನು ಗ್ರಂಥಗಳನ್ನು ಓದಿದ್ದೀನಿ ಅನ್ನೋದನ್ನು ಸಮರ್ಥನೆ ಮಾಡ್ಕೊಳ್ಳೋದಕ್ಕೋಸ್ಕರ ಯಾವುದೇ ಒಂದು ವಾಕ್ಯವನ್ನು ನಾನು ಕೋಟ್ ಮಾಡಿದ್ರೂ, ಇನ್ವರ್ಟೆಡ್ ಕಾಮ ಹಾಕಿ ಬರೆದ್ರೂ ಅದು ಎಲ್ಲಿಂದ ತೊಗೊಂಡಿದ್ದೀನಿ, ಯಾವ ಪುಸ್ತಕದಿಂದ, ಪೇಜ್ ಎಷ್ಟು ಅಂತ ಬರಿಬೇಕು. ಅದಕ್ಕೆ ಅಡಿ ಟಿಪ್ಪಣಿ ಅಂತಾರೆ. ಇದನ್ನು ವಿದ್ವಾಂಸರು ಮಾಡುವಂಥ ಕೆಲಸ, ಸಂಶೋಧನೆಯಲ್ಲಿ ಮಾಡುವಂಥ ಕೆಲಸ, ಬೇರೆ ಬೇರೆ ಕಡೆ ಮಾಡುವಂಥ ಬೇರೆ ಬೇರೆ ಪುಸ್ತಕಗಳಿಗೆ ಅಂಥ ಅವಶ್ಯಕತೆ ಬರೋದಿಲ್ಲ. ಆದರೆ ಇವರು ಎಲ್ಲ ಅವರ ಎಲ್ಲ ಗ್ರಂಥಗಳಲ್ಲಿಯೂ ಅಡಿ ಟಿಪ್ಪಣಿಗಳನ್ನು ತುಂಬ ಜಾಸ್ತಿ ಕೊಡ್ತಾರೆ. ಅದರಿಂದ ವಿದ್ವಾಂಸ ಪ್ರವೃತ್ತಿ ಅವ್ರಿಗೆ ಇತ್ತು ಅಂತನ್ನುವಷ್ಟು ವಿಷಯಗಳನ್ನು ನಾನು ಅಕಾಡೆಮಿಯ ಭಾಷಣಕಾರರಿಂದ ನಾನು ಎರಡೆರಡು ಸಲ ಕೇಳಿದ್ರೂ ಕೂಡ ನನಗೆ ಗ್ರಹಿಸೋಕೆ ಸಾಧ್ಯ ಆಗಿದ್ದಿಷ್ಟೇ. ಹೀಗಾಗಿ ನಾವೇನು ಮಾಡಬಹುದು ಅಂತಂದರೆ ಶಿವರಾಮ್ ಪಡಿಕ್ಕಲ್ ಅವರ ಬಗ್ಗೆ ಏನು ನೀವು ಸಾಲಿಡಾಗಿ ತಿಳ್ಕೊಳ್ಬಹುದಾದ ಒಂದು ವಿಷಯ ಏನು ಅಂದರೆ, ಅದೊಂದು ಬಿ ಎಚ್ ಶ್ರೀಧರ ಬಂದು ಪ್ರಶಸ್ತಿ ಬಂದಿರೋ ಪುಸ್ತಕದ ಬಗ್ಗೆ ಒಂದು ಮತ್ತು ಇಂದಿರಾಬಾಯಿ ಅನುವಾದ ಮಾಡೋದು, ಮತ್ತು ಚಂದ್ರಗಿರಿ ತೀರದಲ್ಲಿ ಅನುವಾದ ಮಾಡಿರೋದು ತುಂಬ ಇನ್ನೂ ಬೇಕಷ್ಟು ಜನ ಬೇಕಷ್ಟು ಅನುವಾದ ಮಾಡಿಬಿಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅವರ ಉಳಿದ ಪುಸ್ತಕಗಳ ಹೆಸರಾದರೂ ಗೊತ್ತಿದ್ದಿದ್ದರೆ ಚೆನ್ನಾಗಿರ್ತಿತ್ತು. ಎಲ್ಲೂ ನಮ್ಗೆ ಮಾಹಿತಿ ಸಿಗದಿಲ್ಲದೇ ಇರೋ ಕಾರಣದಿಂದ ಸಿಕ್ಕಿರುವಷ್ಟು ಮಾಹಿತಿಯಿಂದಲೇ ಅವರನ್ನು ಅಳೆದರೆ, ರಾಜ್ಯದ ಹೊರಭಾಗದಲ್ಲಿದ್ದು, ಕಾಸರಗೋಡಿನಂತಹ ಊರಿನಲ್ಲಿದ್ದು, ಇನ್ನೂ ಚಿಕ್ಕವರು ಅನ್ನಿಸ್ತದೆ, ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಹುಟ್ಟಿದವರು ಅಂದರೆ ಚಿಕ್ಕವರು ಅಂದರೆ ತುಂಬ ಅಲ್ಲ, ಹಳೆಯ ಕಾ ತಲೆ ಮೊದಲ ತಲೆಮಾರಿನವರಲ್ಲ ಅಥವಾ ಎರಡನೇ ತಲೆಮಾರಿನವರು ಅಂತ ಹೇಳಬಹುದಾದಂತಹ ಅನುವಾದಗಳು ಅವರ ಬಹಳ ವಿಶೇಷವಾದ ಆಸಕ್ತಿಯ ಕ್ಷೇತ್ರ ಅಂತಾರೆ. ಬಟ್ ಹೆಚ್ಚಿನ ಅನುವಾದಗಳ ಹೆಸರನ್ನು ಕೂಡ ನಮಗೆ ಎಲ್ಲೂ ಮಾಹಿತಿ ಸಿಗ್ತಾಯಿಲ್ಲ. ಸಿಕ್ಕಿರುವ ಅಷ್ಟು ಪುಸ್ತಕದಿಂದ ಒಂದು ಪುಸ್ತಕ ಮತ್ತು ಉಳಿದ ಲೇಖನಗಳಿಂದ ನಾವು ಅವರನ್ನು ಅಳಿಬೇಕಾಗ್ತದೆ. ನಮಸ್ಕಾರ.